ಮಗಳು.
ಅವ್ರ ಮಗನ?
ಮಗ ನಂಜುಂಡ ಅಲ್ವಾ?
ನಂಜುಂಡನ ಮಗನಾ?
ಹಾಂ.
ಸುಮ್ಮನೆ ಹಾಕ್ಬಿಡೋಣ ಅಲ್ಲ ಲಾಸ್ಟ್.
ಹಾ.
ಲಾಸ್ಟಲ್ಲಿ ಎಲ್ಲ ಪೂಜೆ ಆದ್ಮೇಲೆ ಎಲ್ಲರೂ ಒಂದ್ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು.
ಮಾಡ್ತಾ ಇದ್ದೀನಿ.
ಕಡ್ಡಿ ನೀವು ವೈಷ್ಣವಿ, ಕಡ್ಡಿ ಕಡ್ಡಿ ತಗೊಳ್ಳಿ, ಕೈ ಸುಟ್ಟೋಗುತ್ತೆ. ಬಿಡಿ ಬಿಡಿ, ಬೇಡ. ಕೆಳಗಡೆನೆ ಇಡಲ್ಲ ವೈಷ್ಣವಿ, ಕೆಳಗಡೆನ ಅಲ್ಲಿ ಬಸ್ ಮೇಲೆ ಬೇಡ.
ಕೊಡ್ಬೇಕಾ? ನಿಂಬೆಹಣ್ಣು ಯಾರೋ ಇಟ್ರು.
ತೆಗಿತೀರಾ? ತೆಗಿ.
ಬಿಡಿ.
ಪಿಕ್ಚರ್ ಹಾಕ್ಬಿಟ್ರೆ ಬಂದ್ರೆ ಮೂತ್ರ ಶಿವಾಲ.
ಯಾರೋ ನನ್ಗೆ ಹಾಕ್ತಿದ್ರಲ್ಲ.
ಸೇರ್ಸಾಕ. ಬೇಡ ಮರೆ, ಒಳಗ್ ಪಾಯಿಂಟ್ ಇದ್ರೆ ಇಡಿ, ಒಳಗಡೆ ಪಾಯಿಂಟ್ ಇದ್ರೆ ಕೊಡಿ. ಬೇರೆ ಯಾವ್ದು ಪಾಯಿಂಟ್ ಇದ್ರೆ ನೋಡಿ, ಇಲ್ಲ ಅಂದ್ರೆ
ಕಾಯಿ ಮೇಲೆ ಕಷ್ಟ.
ಯಾರ ಹತ್ರ ಇದ್ದಾಗಲೇ ಇನ್ನು ನನ್ನ ಮಗನ ಜೊತೆ ಮಾಡ್ಕೊಳ್ತೀನಿ. ಚೆನ್ನಾಗ್ ಬರ್ಬೇಕು ವಯಸ್ಸು.
ಫೇಸ್ ಚೆನ್ನಾಗಿದ್ರೆ ಚೆನ್ನಾಗಿ ಬರುತ್ತೆ ಅಂಕಲ್.
ಇಲ್ಲ, ನಿಂಗೆ ಹೋಗೋವರೆಗೂ ನೀನ್ ಬಿಡಲ್ಲ ನಾವು.
ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಮೆಲ್ಲರಿಗೂ. ಸಮಾಧಾನ ಮಾರ್ರೆ.
ಎಲ್ಲ ಒಂದು ರೌಂಡ್ ತೆಗೆದ್ಬಿಡಮ್ಮ ಎಲ್ಲರೂ. ಎಲ್ಲರನ್ನೂ ಕವರ್
ಎಲ್ಲ ಹಾಯ್ ಮಾಡಿ. ಹಾಯ್.
ಹೇಳಿ.
ಒಂದು ಯೂಟ್ಯೂಬ್ ಬ್ಲಾಗೇ ಮಾಡ್ಬೋದಾಗಿತ್ತು.
Hello, we are planning to going to Goa with all the members.
ಹಾ, okay Okay.
They are very happy to come with us.
Oh, enjoy the life.
Cheers, cheers. Hip, hip.
Hooray Hooray.
Hip, hip. Please.
ಯಾರು ಇನ್ನು ಹುರೇ ಅಂತಾನೆ ಅಂತಿಲ್ಲ.
ನಾನು ಜೋರಾಗಿ ಅನ್ನಕ್ಕಾಗಲ್ಲ. ಕರೀರಿ ಎಲ್ಲಾರು ಬನ್ನಿ. ಯಾಕೆ
Happy journey to all.
ಅಲ್ಲಿದೆ ಬನ್ನಿ, ಅಲ್ಲಿ ತಗೋಣ.
Okay.
Okay, ಎಲ್ಲ ಹಾಯ್ ಮಾಡ್ಕೊಂಡತ್ತಿ ಹೋಗ್ಲಿ.
Hi ಮಾಡ್ಕೊಂಡತ್ತಿ.
Hi hi
Hi. Happy journey to all. Happy journey, Chandrappa. Happy journey. Hi.
Hi hi.
Sir.
ಚಳಿ ಆಗ್ತಾ ಇದೆ, ಬೇಗ ಹತ್ತಿ.
Happy journey. Be happy.
ಒಬ್ಬೊಬ್ರು ಹಾಯ್ ಮಾಡ್ಕೊಳತ್ತಿ.
ಅದೇ ಅದೇ ತವರೆಲ್ಲ.
Janu, last.
Hi
ಯಾಕ್ರಿ ನೀರು?
Hi.
Be happy.
ಹತ್ರಮ್ಮ ಇಲ್ಲ. ನೀವತ್ತಿ ನೀವತ್ತಿ ಹಂಗೆ.
ಇವಾಗ ಹಂಗೆ ಬಸ್ ಒಳಗಡೆ ಬರ್ತೀನಿ.
Happy journey to me and to all.
ಓ, ಆಮೇಲೆ ಇವ್ರೇ ನಮ್ಮ.
I am Hrs Prakash, videographer and also cameraman.
ಹಾ ಹಾ
All the programs will, if madam says to upload, I will upload.
ಹಾ,
Otherwise, I don't upload.
okay, please Subscribe ಹೇಳಿ ಅದೆಲ್ಲ.
Okay, you tell madam.
Hi.
Hi.
ನೀವು ತೆಕ್ಕೊಳ್ಳಿ.
Hi, welcome hall.
Welcome.
Video record ಆಗ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಹತ್ರ ವಿಡಿಯೋ ಮಾಡ್ತಾ
ಆಗ್ತಾ ರೆಡ್ ಮಾರ್ಕ್ ಇದ್ರೆ ಆಗ್ತಾ ಇದೆ.
ಇದ್ದೀನಿ. ಡ್ರೈವರ್ನು ಮಾಡೋಣ. ಹಾಯ್ ಹೇಳಿ ಅಂಕಲ್. ಎಲ್ಲ ಬಂದವರಾ? ಎಲ್ಲ ಥಮ್ಸ್ ಅಪ್ ಮಾಡಿ. Okay, done.
Ramanna.
Stop.
ಹೃದಯದ ಮಿಡಿತಕ್ಕೆ ಜುಮ್ ಎಂದಿತು. ಆಯಾದ ಈ ಸಂಜೆ ಬಾಳೆ ಸಂಗೀತ ಸುದೆಯಾಯ್ತು ಈ ಸಂಜೆ. ಪ್ರಿಯತಮ ಪ್ರಿಯತಮ ಪ್ರಿಯತಮ
ಪ್ರಿಯತಮ ನನ್ನ ಪಲಕರಿಂಚು ಪ್ರಣಯಮ.
ನಾಲ್ಕು ಕಂಗಳು ನಾಚಿಕೊಂಡಿತು ತಿಳಿಯ ತಿಂಗಳು ನಮ್ಮ ಮಿಲನವ ನೋಡ ಬಂದವು ಋತುಗಳು.
ನಾಲ್ಕು ಜೊತೆಗಳು
ಶುಭಯೋಗದ ಸುಖರಾಗದ ಹಾಲಾಪ ಹೊರಟಿದೆ ಪ್ರೇಮದ ಸಂಗೀತ ಕಚೇರಿ.
ಶುಭಯೋಗದ.